ಸ್ನೇಹಿತರೆ ನಮಸ್ಕಾರ. ಲೋಕಸಭೆ ಚುನಾವಣೆಯನ್ನು ಮುಗೀತು. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಅಂದುಕೊಂಡಂತ ಸಾಧನೆಯನ್ನು ಮಾಡಲಿಲ್ಲ. ಆದರೆ ಈ ಸಾಧನೆಯ ಪಟ್ಟಿಯನ್ನ ಮಾತ್ರ ಈಗಾಗಲೇ rahul Gandhi ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಬಹುತೇಕ ಯಾರ್ಯಾರೆಲ್ಲ ಗೆಲ್ತಾರೆ ಅಂತ ಹೇಳಿ ನಿರೀಕ್ಷೆ ಮಾಡಿದ್ರೋ ಅವರೆಲ್ಲರೂ ಕೂಡ ಸೋತಿದ್ದಾರೆ. ಅದಕ್ಕೆ ಕಾರಣ ಏನು ಅನ್ನುವಂತಹ ಒಂದಷ್ಟು ಪಟ್ಟಿಗಳನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನ ಮೊನ್ನೆ ಬಂದಂತಹ rahul Gandhi ರಾಜ್ಯದ ನಾಯಕರಿಗೆ ಕೊಟ್ಟು ಹೋಗಿದ್ದಾರೆ. ಅದರಲ್ಲೂ ಕೂಡ siddaramaiah ಮತ್ತು dk ShivkumAr ಅವರ ಜೊತೆಗೆ ಪ್ರತ್ಯೇಕವಾಗಿ ಮಾತುಕತೆಯನ್ನ ನಡೆಸಿರುವಂತಹ ಹೈಕಮಾಂಡ್ನ ನಾಯಕರು ರಾಜ್ಯದಲ್ಲಿ ಕಾಂಗ್ರೆಸ್ನ ಈ ಸ್ಥಿತಿಗೆ ಕಾರಣವೇನು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಗ್ಯಾರಂಟಿ ಘೋಷಣೆ ಮಾಡಿದ್ದೀರಾ, ಜೊತೆಗೆ ಜನರ ಬೆಂಬಲ ಜನರ ಪ್ರೀತಿಯನ್ನು ಕೂಡ ಗಳಿಸಿದ್ದೀರಾ, ಆಗ ಇದ್ರೂ ಕೂಡ ಈಗ ಈ ಕೇವಲ 9 ಸ್ಥಾನದಲ್ಲಿ ನೀವು ಗೆಲ್ಲೋದಕ್ಕೆ ಕಾರಣ ಏನು ಅನ್ನುವಂತಹ ಒಂದಷ್ಟು ಕಾರಣಗಳನ್ನು ಕೊಡಬೇಕು ಅನ್ನುವಂಥ ಪಟ್ಟಿಯನ್ನ ನೀಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಸಿದ್ದು ಸಂಪುಟವನ್ನ ಪುನರಚನೆ ಮಾಡಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಲಿಸ್ಟನ್ನು ಕೂಡ ಕೊಡಿ ಅಂತಲೂ ಕೂಡ ಈಗಾಗಲೇ ಹೇಳಿ ಹೋಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಯಾವೆಲ್ಲ ಸಚಿವರು ಈ ಕಳೆದ ಚುನಾವಣೆಯಲ್ಲಿ, ಲೋಕಸಭೆ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಫಲಿತಾಂಶವನ್ನು ಕೊಟ್ಟಿದ್ದಾರೆ, ಎಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡಿದ್ದಾರೆ, ಅವರವರ ಕ್ಷೇತ್ರದಲ್ಲಿ ಅವರವರು ಕೊಟ್ಟಿರುವಂಥ ರಿಸಲ್ಟ್ ಹೇಗಿದೆ ಮತ್ತು ಅವರು ಮುಂದುವರಿಬೇಕಾ ಮುಂದುವರಿಬಾರ್ದಾ, ಇದನ್ನು ಕೂಡ ಈಗ ತೀರ್ಮಾನಿಸುವಂಥ ಕಾಲ ಬಂದಿದೆ ಎನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಬಹುಶಃ ನಿಮಗೆ ಗೊತ್ತಿರ್ಬೋದು, ಚುನಾವಣೆ ನಡೆಯೋದಕ್ಕಿಂತ ಮುಂಚೆನೆ ಎಲ್ಲ ಸಚಿವರಿಗೂ ಕೂಡ ಈ ಟಾಸ್ಕ್ ಅನ್ನು ಕೊಟ್ಟಿದ್ರು. ಆಮೇಲೆ ಎಚ್ಚರಿಕೆಯನ್ನು ಕೂಡ ರವಾನಿಸಿದ್ರು. ಕೇವಲ ಸಚಿವರು ಅಂತಲ್ಲ, ಶಾಸಕರಿಂದ ಹಿಡಿದು ನಿಗಮ ಮಂಡಳಿಯ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಈ ಟಾಸ್ಕ್ ಅನ್ನು ಕೊಟ್ಟಿದ್ರು. ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನಿಮ್ಮ ನಿಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರಬೇಕು, ಕನಿಷ್ಠ ಇಷ್ಟು ಲೀಡ್ ಆದ್ರೂ ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ರು. ಆದ್ರೆ ಬಹುತೇಕ ಬಹುತೇಕ ಶಾಸಕರು ಇಲ್ಲಿ ಲೀಡ್ ಕೊಡೋದು ಸಾಯ್ಲಿ, ನೆಟ್ಟಿಗೆ ಕೆಲಸನೇ ಮಾಡಿಲ್ಲ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಿದ್ದಾವೆ. ಹೀಗಿರುವಾಗ ಅದು ಹೇಗೆ ತಾನೇ ಕಾಂಗ್ರೆಸ್ನ ಅಭ್ಯರ್ಥಿ ಗೆಲ್ಲೋಕೆ ಸಾಧ್ಯ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಹಾಗಾದ್ರೆ ಈಗ ಸಚಿವ ಸಂಪುಟ ಪುನರಚನೆ ಆಗೋದು ಖಚಿತನ? ಪುನರಚನೆ ಆಗೋದಾದ್ರೆ ಹೇಗಿರುತ್ತೆ ಮತ್ತು ಸಿದ್ದು ಸಂಪುಟ ಮುಂದೆ ಹೇಗಿರಲಿದೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಸ್ ಸ್ನೇಹಿತರೆ, ಈ ಬಾರಿ ಚುನಾವಣೆ ನಡೆದ ಬಳಿಕ, ಲೋಕಸಭೆ ಚುನಾವಣೆ ನಡೆದ ಬಳಿಕ ರಾಜ್ಯದಲ್ಲಿ ಭಾರಿ ಬದಲಾವಣೆಗಳನ್ನು ನಿರೀಕ್ಷೆ ಮಾಡಲಾಗಿದೆ. ಅದು ಹೇಗೆ? ಅದರಲ್ಲೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಸ್ವಲ್ಪ ಬದಲಾವಣೆಗಳು ಆಗುತ್ತೆ ಅಂತ ಹೇಳಿ. ಈಗಾಗಲೇ ಚುನಾವಣೆ ಮುಗಿತಾ ಇದ್ದಂತೆ, ರಿಸಲ್ಟ್ ಹೊರಗಡೆ ಬರ್ತಾ ಇದ್ದಂತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಚರ್ಚೆ ಆಯಿತು. ಅದಾದ ಬಳಿಕ ಈಗ ಸಚಿವ ಸ್ಥಾನಗಳ ಬಗ್ಗೆಯೂ ಕೂಡ ಚರ್ಚೆ ಆಗ್ತಿದೆ. ಅದರಲ್ಲೂ ಕೂಡ ಸಿದ್ದು ಸಂಪುಟ ಪುನರಚನೆ ಆಗುತ್ತೆ ಎಲೆಕ್ಷನ್ ನಂತರ ಅನ್ನುವಂಥ ಸೂಚನೆ ಇತ್ತು. ಅದಕ್ಕೆ ಪೂರಕವಾಗಿ ಈಗಾಗಲೇ ಸಿದ್ದು ಕುರ್ಚಿ ಸೇಫ್ ಆಗಿದೆ, ಬಟ್ ಉಳಿದವರ ಕುರ್ಚಿ ಗಡಗಡ ಅಂತೇಳಿ ಶೇಕ್ ಆಗ್ತಿದೆ. ಅದು ಇನ್ಕ್ಲೂಡಿಂಗ್ dk ShivkumAr ಇಂದ ಹಿಡಿದು ಪ್ರತಿಯೊಬ್ಬರದ್ದು ಕುರ್ಚಿ ಕೂಡ ಶೇಕ್ ಆಗ್ತಿದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದವರೆಗೂ ಕೂಡ ಈಗ ಬದಲಾವಣೆಯ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಯಾಕೆ? ಇವರು ಮಾಡಿರುವಂಥ ಸಾಧನೆ ಅಷ್ಟು ಅಭೂತಪೂರ್ವವಾಗಿ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ.
ಇದನ್ನು ಮಾಡದೇ ಇದ್ರೆ ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಇದರ ಪೆಟ್ಟನ್ನ ನಾವು ತಿನ್ನಲೇಬೇಕು ಅನ್ನುವಂತಹ ಒಂದು ಆತಂಕ ಕಾಂಗ್ರೆಸ್ಗೆ ಈಗಾಗಲೇ ಎದುರಾಗಿದೆ. ಈಗಾಗಲೇ ನಾನು ಹೇಳಿದಂತೆ ಈ ಬಾರಿಯ ಸಂಪುಟ ಹೇಗಿರುತ್ತೆ, ಸಿದ್ದು ಸಂಪುಟ ಹೇಗಿರುತ್ತೆ ಅಂತೇಳಿ ಕೇಳಿದ್ರೆ, ಇದರಲ್ಲಿ ಪ್ರಮುಖವಾಗಿ ಮೊದಲ ಪ್ರಶ್ನೆ ಹೇಳುವಂಥದ್ದು siddaramaiah ನವರ ಕುರ್ಚಿ ಸೇಫಾ ಅನ್ಸೇಫಾ ಅಂತೇಳಿ. ಇಲ್ಲ, ಸದ್ಯಕ್ಕಂತೂ siddaramaiah ನವರ ಕುರ್ಚಿ ಸೇಫ್. ಕಾರಣ ಈಗ ಬಂದಿರುವಂಥ ಫಲಿತಾಂಶ. ರಾಜ್ಯದಲ್ಲಿ 15ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬಹುದು ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಂಥ ಕಾಂಗ್ರೆಸ್ನ ನಾಯಕರು ಹೊರಗಡೆ 20ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅನ್ನುವಂಥ ತಮಾಷೆಯ ಮಾತುಗಳನ್ನು ಆಗಾಗ ಹೇಳ್ತಾ ಇದ್ರು. ಬಟ್ ಅದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ವಾಸ್ತವವಾಗಿ ಎಲ್ರಿಗೂ ಕೂಡ ಗೊತ್ತಿತ್ತು. ಅಟ್ಲೀಸ್ಟ್ 15ರ ಹತ್ತಿರ ಆದರೂ ಹೋಗ್ತಾರೆ, ಎರಡಂಕಿ ಆದರೂ ದಾಟ್ತಾರೆ ಅಂತ ಹೇಳ್ಬಿಟ್ಟು ನಂಬಿಕೆಯನ್ನ ಇಟ್ಕೊಂಡಿದ್ರು ಕಾಂಗ್ರೆಸ್ನ ಹೈಕಮಾಂಡ್ನ ನಾಯಕರು. ಬಟ್ ಯಾವಾಗ ರಿಸಲ್ಟ್ ಬಂತು, ಶಾಕಿಂಗ್. 10 ಇದ್ದಿದ್ದು 9 ಆಯಿತು, 9ರಿಂದ ಮತ್ತೆ ಆಚೆ ಈಚೆ ಹೋಗ್ಲೇ ಇಲ್ಲ, ಕೊನೆಗೆ 9 ಉಳಿದು ಬಿಡ್ತು. 9 9 ಸ್ಥಾನವನ್ನ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ತು. ಇದಕ್ಕೆ ನಾನಾ ಕಾರಣಗಳಿರ್ತವೆ. ಇನ್ನುಳಿದಂತಹ ಅಷ್ಟೂ ಜನರು ಕೂಡ ಸೋಲೋದಕ್ಕೆ ಕಾರಣ ಏನಾಯಿತು ಅಂತ ಹೇಳ್ಬಿಟ್ಟು ಈಗ ಪರಾಮರ್ಶೆ ಮಾಡುವಂತಹ ಸಮಯ. ಆದರೆ ಆ ಕೆಲಸವನ್ನ ಮಾಡಬೇಕಾದವ್ರು ಯಾರು? ಉಳಿದ 18 ಕ್ಷೇತ್ರಗಳಲ್ಲಿ ಆದಂತಹ ಒಂದು ಎಡವಟ್ಟುಗಳು ಏನು ಅನ್ನೋದು ಸಹಜವಾಗಿ ಎಲ್ಲರಲ್ಲೂ ಕೂಡ ಇರುವಂಥ ಪ್ರಶ್ನೆ. ಆದರೆ ಅದಕ್ಕೊಂದು ಕಾರಣ ಇರಲೇಬೇಕಲ್ವಾ? ಉಳಿದಂತಹ 19 ಕ್ಷೇತ್ರಗಳಲ್ಲಿ ಏನಾಯ್ತು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಏನಾಯ್ತಪ್ಪ ಅಲ್ಲಿ ಸೋಲೋದಕ್ಕೆ ಕಾರಣ ಏನು ಅನ್ನುವಂಥದ್ದು ಎಲ್ಲರ ಪ್ರಶ್ನೆ. ಸಹಜವಾಗಿ ಎರಡೂ ಕ್ಷೇತ್ರವನ್ನ JDS ಗೆಲ್ಲುತ್ತೆ, ಇನ್ನು ಉಳಿದಂತಹ 9 ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದ್ರೆ ಏನಾಗಿರಬಹುದು ಅನ್ನುವಂಥ ಪ್ರಶ್ನೆ ಇತ್ತು. ಅದರ ಬಗ್ಗೆ ಪರಾಮರ್ಶೆ ಮಾಡಿದಾಗ ಮತ್ತು ಮೊನ್ನೆ rahul Gandhi ರಾಜ್ಯಕ್ಕೆ ಭೇಟಿ ಕೊಟ್ಟಾಗ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ ಮತ್ತು ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅದರಲ್ಲೂ ಕೂಡ ಸಿದ್ದು ಸಂಪುಟದ ಪುನರಚನೆಯ ಬಗ್ಗೆ ಈಗಾಗಲೇ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಕುರ್ಚಿ ಈಗ siddaramaiah ನವ್ರದ್ದು ಅಲುಗಾಡ್ತಿಲ್ಲ, ಕುರ್ಚಿ ಅಲುಗಾಡ್ತಿರೋದು ಉಳಿದವರದ್ದು. siddaramaiah ನವರು ಮುಂದಿನ ಅವಧಿಗೂ ಕೂಡ ಸಿಎಂ ಆಗಿ ಮುಂದುವರಿತಾರೆ ಅನ್ನೋದು ಈಗ ಬಂದಿರುವಂಥ ರಿಸಲ್ಟ್ ಮೂಲಕ ಸಾಬೀತಾಗ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ಸಿದ್ದು ಯಾರಿಗೆಲ್ಲ ಟಿಕೆಟ್ ಕೊಡಬಹುದು ಅಂತ ಹೇಳಿ ಹೇಳಿದ್ರು ಅವರೆಲ್ಲರೂ ಕೂಡ ಆಲ್ಮೋಸ್ಟ್ ಆಲ್ ಗೆದ್ದಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಇದರ ಜೊತೆಗೆ DK ಇಲ್ಲಿ ಈಗ ಸ್ವಲ್ಪ ವೀಕ್ ಆಗಿದ್ದಾರೆ. ಕಾರಣ KPCC ಅಧ್ಯಕ್ಷರಾಗಿದ್ರು ಮತ್ತು ಹೆಚ್ಚು ಸ್ಥಾನಗಳನ್ನು ಗೆಲ್ಲಿಸ್ಕೊಂಡು ಬರುವಂತಹ ವಾಗ್ದಾನವನ್ನು ಕೊಟ್ಟಿದ್ರು. ಬಟ್ ಅದೆರಡರಲ್ಲೂ ಕೂಡ ಸೋತಿದ್ದಾರೆ. ಹೀಗಾಗಿ DCM ಸ್ಥಾನವನ್ನು ಹೆಚ್ಚಿಸುವಂತ ಲಕ್ಷಣ ಕಾಣಿಸ್ತಿದೆ. DCM ಸ್ಥಾನದ ಪವರ್ ಅನ್ನ ಕುಗ್ಗಿಸುವಂತ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಇದರ ಜೊತೆಗೆ KPCC ಅಧ್ಯಕ್ಷರ ಬದಲಾವಣೆಯ ಬಗ್ಗೆಯೂ ಕೂಡ ಚರ್ಚೆ ಆಗ್ತಿರೋದು ಸಹಜವಾಗಿ DKಗೆ ಎದೆ ಬಡಿತ ಹೆಚ್ಚಿಸಿದೆ. ಬಟ್ DKಗೆ ದೊಡ್ಡ ಹೊಡೆತವನ್ನು ಕೊಟ್ಟಿದ್ದು ಯಾವುದು ಅಂತ ಹೇಳಿ ಕೇಳಿದ್ರೆ DK Suresh ಅವರ ಸೋಲು. DK Suresh ಸೋಲ್ತಾರೆ ಅಂತ ಹೇಳ್ಬಿಟ್ಟು ಕನಸು ಮನಸ್ಸಿನಲ್ಲೂ ಬಹುಶಃ ಆಲೋಚನೆ ಮಾಡಿರಲಿಲ್ಲ. ಆದರೆ DK Suresh ಅವರ ಸೋಲು DK ಅವರನ್ನ ಕಂಪ್ಲೀಟ್ ಆಗಿ ಕುಗ್ಗುವಂತೆ ಮಾಡಿತು. ಮತ್ತು ಮಂಡ್ಯದಲ್ಲೂ ಕೂಡ ಸ್ಟಾರ್ ಚಂದ್ರುವನ್ನ ಸ್ವತಃ DK ShivkumAr ನಿಲ್ಲಿಸಿದ್ದು, ಅಲ್ಲೂ ಕೂಡ ಸೋತಿದ್ದು ಕೂಡ DK ShivkumAr ಬಗ್ಗೆ ಇದ್ದಂತಹ ಒಪಿನಿಯನ್ ಬದಲಾಗುವಂತೆ ಆಯಿತು ಹೈಕಮಾಂಡ್ಗೆ. ಹೀಗಾಗಿ DKಗೆ ಈಗ ಮುಂಚೆ ಇದ್ದಷ್ಟು ಪವರ್ ಮತ್ತೆ ಸಿಗುತ್ತೆ ಅನ್ನೋದು ಮಾತ್ರ ಅನುಮಾನ.
ಇನ್ನು ಹಲವಾರು ಸಚಿವರ ತಲೆದಂಡ ಫಿಕ್ಸು, ಆ ಸಚಿವರ ಬದಲಿಗೆ ಇನ್ನೊಬ್ಬರನ್ನ ತಂದು ಕೂರಿಸ್ತಾರೆ ಅನ್ನೋದು ಕೂಡ ಈಗಾಗಲೇ ಚರ್ಚೆ ಆಗ್ತಿರುವಂಥ ವಿಚಾರ. ಹೆಚ್ಚು ಕಡಿಮೆ 15 ಸಚಿವರನ್ನ ಬದಲಾವಣೆ ಮಾಡಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಅದರಲ್ಲೂ ಕೂಡ ಒಂದಷ್ಟು ಜನ ಹಿರಿಯ ಸಚಿವರನ್ನೇ ಮನೇಲಿ ಕೂರಿಸುವಂತ ತೀರ್ಮಾನವನ್ನು ಮಾಡಬೇಕು ಅನ್ನುವಂತಹ ಒಂದು ಇಚ್ಛೆಯನ್ನು ತೋರಿಸಿದ್ದಾರೆ. ಅವರು ಸಚಿವರಾಗಿ ಸಂಪುಟದಲ್ಲಿ ಇದ್ದಾರೆ ಹೊರತು ಅವರಿಂದ ಯಾವುದೇ ಲಾಭ ಪಕ್ಷಕ್ಕಾಗ್ಲಿ ಅಥವಾ ಸಂಘಟನೆಗಾಗ್ಲಿ ಅಥವಾ ಚುನಾವಣೆಯಲ್ಲಾಗ್ಲಿ ಆಗ್ತಾ ಇಲ್ಲ. ಅಂಥವ್ರು ಇದ್ದೇನು ಪ್ರಯೋಜನ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಜೊತೆಗೆ ಎಂಡ್ ಆಫ್ the ಡೇಗೆ ಸಿದ್ದು ಸಂಪುಟ ಹೇಗೆ ಕೆಲಸ ಮಾಡ್ತು ಅನ್ನುವಂತಹ ಒಂದು ಈ ಅನಲೈಸ್ ಮಾಡುವಂಥ ಸಂದರ್ಭದಲ್ಲಿ ಮೈನಸ್ ಆಗೋದೇನು ಹೇಳಿ ಸಿದ್ದುಗೆ. ಸೊ that Siddu ಇಂಥವ್ರು ಇಂಥವ್ರು ಬೇಡ ಅನ್ನುವಂತಹ ಪಟ್ಟನ್ನ ಹಿಡಿತಾರೆ ಅನ್ನೋದು ಫಿಕ್ಸ್ ಆಗಿದೆ. ಅದ್ರ ಜೊತೆಗೆ ಹೊಸೊಬ್ಬರ ಸೇರ್ಪಡೆಯು ಕೂಡ ಈಗಾಗಲೇ ತೀರ್ಮಾನ ಆಗಿದೆ. ಹಾಗಾದ್ರೆ ಯಾರೆಲ್ಲ ಹೊಸೊಬ್ರು ಬರ್ತಾರೆ, ಯಾರೆಲ್ಲ ಹೋಗ್ತಾರೆ ಅಂತೇಳಿ ಕೇಳಿದ್ರೆ, ಬಹುತೇಕ ಈ ಬಾರಿ ಈ ಕಳಪೆ ರಿಸಲ್ಟ್ ಅನ್ನು ಕೊಟ್ಟವರು ಎಲ್ಲರೂ ಕೂಡ ಹೋಗುವಂತ ಸಾಧ್ಯತೆ ಇದೆ. Dinesh Gundu Rao, KH Muniyappa, Lakshmi Hebbalkar, Shivananda Patil, Ramalinga Reddy ಇಂತಹ ಹಿರಿಯ ಸಚಿವರಿಗೇನೆ ಈ ಬಾರಿ ಕೋಕ್ ಕೊಟ್ಟರು ಕೂಡ ಅಚ್ಚರಿ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅವರು ಮಾಡಿದಂಥ ಅಭೂತಪೂರ್ವವಾದಂಥ ಸಾಧನೆ. ಇದು ಕೇವಲ ಎಕ್ಸಾಂಪಲ್ ಹೆಸರುಗಳು. ಇಂತಹ ಸಾಕಷ್ಟು ಹೆಸರುಗಳು ಹೈಕಮಾಂಡ್ನ ಮುಂದೆ ಹೋಗಿದ್ದಾವೆ. ಬಟ್ ಅದರಲ್ಲಿ ಕೆಲವೊಂದಷ್ಟು ಹೆಸರುಗಳು ಫಿಲ್ಟರ್ ಆಗ್ತವೆ. ಯಾಕಂತ ಹೇಳಿದ್ರೆ ಆ ರೀತಿ ಮಾಡಿದ್ರೆ ಕಾಂಗ್ರೆಸ್ಗೆ ಮುಂದೆ ಡ್ಯಾಮೇಜ್ ಆಗಬಹುದು ಅನ್ನೋಂಥ ಕಾರಣಕ್ಕೋಸ್ಕರ, ಅವರು ಕೂಡ ಅವಮಾನ ಆಯಿತು ಅಂತ ಹೇಳ್ಬಿಟ್ಟು ಇನ್ನೇನೋ ಉಲ್ಟಾ ಹೊಡಿಬೋದು ಅನ್ನೋಂಥ ಕಾರಣಕ್ಕೋಸ್ಕರ. ಆದರೆ ಯಾರಿಗೆಲ್ಲ ಈ ಬಾರಿ ಸಚಿವ ಸ್ಥಾನ ಒಲಿಬಹುದು ಅನ್ನುವಂಥದ್ದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಆ ಲಿಸ್ಟ್ನಲ್ಲಿ ಮೊದಲ ಹೆಸರೇ ಲಕ್ಷ್ಮಣ್ ಸವದಿ ಅವರದ್ದು. ಕಾರಣ, ಲಕ್ಷ್ಮಣ್ ಸವದಿ ಬಿಜೆಪಿಯಿಂದ ಬಂದವರು, ಬಟ್ ವಾಪಸ್ ಬಿಜೆಪಿಗೆ ಹೋಗುವಂತಹ ನಿರ್ಧಾರವನ್ನು ಕೂಡ ಮಾಡಿದವರು. ಬಟ್ ಹೈಕಮಾಂಡ್ ಮಾತುಕತೆಯನ್ನು ಮಾಡಿ ಲಕ್ಷ್ಮಣ್ ಸವದಿಯನ್ನು ಉಳಿಸ್ಕೊಂಡಿದೆ. ಹೀಗಾಗಿ ಲಕ್ಷ್ಮಣ್ ಸವದಿ ಅವರಿಗೆ ಮತ್ತೆ ಸಚಿವ ಸ್ಥಾನ ಸಿಗುವಂತ ಸಾಧ್ಯತೆ ಇದೆ ಈ ಬಾರಿ. ಆದ್ರೆ ಇಲ್ಲಿ ಸ್ವಲ್ಪ ವಿರೋಧವೂ ಕೂಡ ಇದೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಲಕ್ಷ್ಮಣ್ ಸವದಿ ಅವರು ಈ ಬಾರಿಯ ಎಲೆಕ್ಷನ್ ನಲ್ಲಿ ಅಂದುಕೊಂಡಷ್ಟು ಕೆಲಸವನ್ನು ಮಾಡಲಿಲ್ಲ ಅನ್ನುವಂಥ ಆರೋಪವನ್ನು ಹೊರಿಸಿದ್ದಾರೆ. ಹೀಗಾಗಿ ಅವರಿಗೆ ಸಚಿವ ಸ್ಥಾನವನ್ನು ಕೊಟ್ಟರೆ ಇಲ್ಲಿ ಜಾರಕಿಹೊಳಿ ಬ್ರದರ್ಸ್ ತಿರುಗಿ ಬೀಳುವಂತ ಸಾಧ್ಯತೆ ಇದೆ. ಅದನ್ನ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಅದನ್ನ ಒಂದು ವೇಳೆ ಮ್ಯಾನೇಜ್ ಮಾಡಿದ್ರು ಅಂತ ಹೇಳಿದ್ರೆ ನೋ ಪ್ರಾಬ್ಲಮ್, ಮುಂದುವರಿಬಹುದು ಅನ್ನೋದೇ ಈಗ ಸದ್ಯಕ್ಕೆ ಕಾಣಿಸ್ತಿರುವಂಥದ್ದು. ಅದು ಬಿಟ್ಟರೆ ಬೇರೆ ಏನು ಕೂಡ ಸಮಸ್ಯೆ ಇಲ್ಲ. ಬಟ್ ಸಾಹುಕಾರ್ ಫ್ಯಾಮಿಲಿಯ ಸಿಟ್ಟು ಮತ್ತು ಅವರ ವಿರೋಧ ಒಂದು ಸಲ ಈಗಾಗಲೇ ಪಾಠವನ್ನು ಕಲಿಸಿದೆ. ಮತ್ತೆ ಅದೇ ರೀತಿ ಆಗಬಾರ್ದು ಅನ್ನುವಂತಹ ಒಂದು ಬಯಕೆಯು ಕೂಡ ಇದೆ. ಆ ರೀತಿ ಆಗಬಾರ್ದು ಅಂತೇಳಿ ಅದಕ್ಕೆ ಯಾವ ರೀತಿ ತಂತ್ರಗಾರಿಕೆ ಮಾಡ್ತಾರೆ ಕಾದ್ ನೋಡಬೇಕು. ಹೀಗಾಗಿ ಅದು ತುಂಬ ದೊಡ್ಡ ತಲೆನೋವು ಯಾರ್ದು, ಲಕ್ಷ್ಮಣ್ ಸವದಿ ವಿಚಾರ. ಇನ್ನು ಎರಡನೇದು ಪ್ರಮುಖವಾಗಿ ಕೇಳಿ ಬರ್ತಿರುವಂಥ ಹೆಸರು ಲೇಔಟ್ ಕೃಷ್ಣಪ್ಪನವರು. ಅವರು ಈ ಹಿಂದೆ ವಸತಿ ಸಚಿವರಾಗಿ ಒಳ್ಳೆ ಕೆಲಸವನ್ನೇ ಮಾಡಿದ್ರು. ಈ ಬಾರಿ ಮತ್ತೆ ಅವರನ್ನು ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ಮಾತುಕತೆ ಆಗ್ತಿದೆ. ಅವರು ಕೂಡ ಮತ್ತೆ ಸಚಿವರಾಗಿ ಅಧಿಕಾರವನ್ನ ಸ್ವೀಕರಿಸ್ತಾರೆ ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ. ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅದನ್ನು ಕೂಡ ಕಾದು ನೋಡಬೇಕು. ಅದಾದ ನಂತರ ಮತ್ತೊಂದು ಪ್ರಮುಖವಾದಂಥ ಹೆಸರು BK Hariprasad ಅವರು. BK Hariprasad ಅವರ ಹೆಸರು ಯಾಕೆ ಅಂತ ಹೇಳಿದ್ರೆ, BK ಹರಿಪ್ರಸಾದ್ಗೆ ಕಳೆದ ಬಾರಿ ಸ್ಥಾನಮಾನ ಸಿಗ್ಲಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ವಿಪರೀತ ಸಿಟ್ಟನ್ನು ಹೊರಗಡೆ ಹಾಕಿದ್ರು. siddaramaiah ನವರ ವಿರುದ್ಧ ನೇರಾನೇರ ವಾಗ್ದಾಳಿಯನ್ನ ನಡೆಸಿದ್ರು. ಹೈಕಮಾಂಡ್ನ ನೆಚ್ಚಿನ ನಾಯಕನು ಕೂಡ ಹೌದು. ಹೀಗಾಗಿ BK Hariprasad ಅವರನ್ನ ಈ ಬಾರಿ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅನ್ನುವಂಥ ಸೂಚನೆ ಬಂದರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಇದ್ದಾವೆ.
ಅದ್ರ ಜೊತೆಗೆ ಬಸವರಾಜ ರಾಯರೆಡ್ಡಿ, ಇವರು siddaramaiah ನವರ ಅತ್ಯಾಪ್ತ, siddaramaiah ನವರ ಬಲಗೈ ಬಂಟ ಅಂತಲೂ ಕೂಡ ಹೇಳ್ಬೋದು. ಇವರನ್ನು ಕೂಡ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳೇಬೇಕು ಅನ್ನುವಂಥ ಒತ್ತಾಯ ಇದೆ. ಇದ್ರ ಜೊತೆಗೆ ಉಮಾಶ್ರೀ ಅವರು ಕೂಡ ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಜಾಗಕ್ಕೆ ಅನ್ನುವಂಥ ಮಾತುಗಳಿದ್ದಾವೆ. ವಿಜಯಾನಂದ ಕಾಶಪ್ಪನವರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಎರಡು ಕಾರಣಗಳಿಂದ. ಒಂದು ಲಿಂಗಾಯತ ಸಮುದಾಯ ಅನ್ನುವಂಥ ಕಾರಣಕ್ಕೋಸ್ಕರ, ಮತ್ತೊಂದು ಅವರ ಪತ್ನಿಗೆ ಟಿಕೆಟ್ ಅನ್ನು ಕೊಡಲಿಲ್ಲ ಆ ಕಾರಣಕ್ಕೋಸ್ಕರ, ಇಲ್ಲಿ ನ್ಯಾಯವನ್ನು ಸರಿದೂಗಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅವರಿಗೆ ಸಚಿವ ಸ್ಥಾನವನ್ನು ಕೊಡಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಇನ್ನು RV Deshpande ಕಳೆದ ಬಾರಿ ಕೊಡದೇ ಇರುವಂಥ ಕಾರಣಕ್ಕೋಸ್ಕರ ಮತ್ತು ಹಿರಿಯರು ಕೂಡ ಕೊಡಲೇಬೇಕು ಅನ್ನುವಂಥ ಗೌರವಕ್ಕೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಖಾತೆಯನ್ನು ಕೊಟ್ಟು ಸಮಾಧಾನ ಮಾಡುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ UT Khader ಅವರು ಸ್ಪೀಕರ್ ಸ್ಥಾನದಿಂದ ಸಚಿವರಾಗಿ ಒಳಗೆ ಬರ್ತಾರೆ ಅನ್ನುವಂತಹ ನಿರೀಕ್ಷೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, UT Khader ಅವರು ಕಳೆದ ಬಾರಿ ಮಾಡಿರುವಂತಹ ಸಾಧನೆ ಮತ್ತು ಕೆಲವೊಂದು ಇಲಾಖೆಗಳಲ್ಲಿ ಆಗಿರುವಂತಹ ಆಮೂಲಾಗ್ರ ಬದಲಾವಣೆ UT ಖಾದರಿಂದ ಆಗಿರುವಂಥದ್ದು. ಹಾಗಾಗಿ ಅಂಥ ಸಚಿವರು ಬೇಕು, ಅಂಥ ಸಚಿವರಿಂದ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೆ ಅನ್ನೋಂಥ ಕಾರಣಕ್ಕೋಸ್ಕರ UT Khader ಅವರನ್ನ ವಾಪಸ್ ಕರೆತರುವಂಥ ಚಾನ್ಸಸ್ ಇದೆ. ಒಬ್ಬ ಹಿರಿಯ ನಾಯಕನನ್ನ ಇಲ್ಲಿ ಸ್ಪೀಕರ್ ಮಾಡುವಂಥ ಚಾನ್ಸಸ್ ಕೂಡ ಇದೆ. ಆ ಹೆಸರಲ್ಲಿ ರಾಮಲಿಂಗಾರೆಡ್ಡಿ ಇದ್ದಾರೆ ಅನ್ನುವಂಥದ್ದು ಕೂಡ ಸದ್ಯಕ್ಕಿರುವಂಥ ಇನ್ಫಾರ್ಮೇಶನ್. ಹೀಗಾಗಿ ಈ ಇಂಟರ್ಚೇಂಜ್ ಕೂಡ ಆಗುವಂಥ ಸಾಧ್ಯತೆ ಇದೆ. ಬಟ್ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಕಾದು ನೋಡಬೇಕು. ಒಟ್ಟಿನಲ್ಲಿ ಸಿದ್ದು ಸಂಪುಟ ಮಾತ್ರ ಪುನರಚನೆ ಆಗೋದು ಫಿಕ್ಸು. ಇನ್ನಷ್ಟು ಹೆಸರುಗಳು ಕೂಡ ಈಗ ಫೈನಲ್ ಆಗುವಂಥ ಹಂತದಲ್ಲಿದ್ದಾವೆ. ಅಳೆದು ತೂಗಿ ಕೊನೆಯದಾಗಿ ಯಾರನ್ನ ಸಚಿವರಾಗಿ ಮಾಡಬೇಕು, ಯಾರನ್ನ ಬೇಡ, ಮತ್ತು ನಿಗಮ ಮಂಡಳಿ ಅಧ್ಯಕ್ಷರನ್ನು ಕೂಡ ಬದಲಾವಣೆ ಮಾಡಬೇಕಾ, DCM ಆಗಿ ಯಾರನ್ನೆಲ್ಲ ಆಯ್ಕೆ ಮಾಡಬೇಕು, ಈ ರೀತಿಯಾದಂಥ ಸಾಲು ಸಾಲು ಚರ್ಚೆಗಳು ಮಾತ್ರ ಹೈಕಮಾಂಡ್ನ ಮುಂದೆ ಇರೋದಂಥ ಸತ್ಯ. ಬಟ್ ಇನ್ನೆರಡು ತಿಂಗಳಲ್ಲಿ ಸಂಪುಟ ಪುನರಚನೆ ಆಗೇ ಆಗುತ್ತೆ ಅನ್ನುವಂಥ ಮಾಹಿತಿ ಅಂತೂ ಬರ್ತಾಯಿದೆ. ಅದಾದ ಬಳಿಕ BBMP election ಬರಬಹುದು ಅನ್ನುವಂಥ ಮಾತುಕತೆಗಳು ಕೂಡ ನಡೀತಿದ್ದಾವೆ. ನಿಮ್ಮ ಪ್ರಕಾರ ಯಾರೆಲ್ಲ ಸಚಿವರಾದರೆ ಒಳ್ಳೆಯದು? ಈಗಿರುವಂಥ ಸಚಿವರಲ್ಲಿ ಯಾರನ್ನ ವಾಪಸ್ ಮನೆಗೆ ಕಳಿಸಿದ್ರೆ ಒಳ್ಳೆಯದು, ಅಥವಾ ಕೇವಲ ಶಾಸಕರಾಗೇ ಇರಪ್ಪ ಅಂತ ಹೇಳಿ ಬಿಟ್ಟು ಕಳಿಸಿದ್ರೆ ಒಳ್ಳೆಯದು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.